ವೀಕ್ಷಕರೇ, welcome to my channel. Bigg Boss ಮನೆಯಿಂದ ಶುರುವಾದ TanishaKuppanda ಹಾಗೂ ವರ್ತೂರು ಸಂತೋಷ್ ಒಡನಾಟ ಇಂದಿಗೂ ಮುಂದುವರೆದಿದೆ. ಬಿಗ್ ಬಾಸ್ ಮನೆಯ ಜೋಡಿ ಎಂದೇ ಕರೆಸಿಕೊಂಡಿದ್ದ ಇವರು ಬಳಿಕ ಹೊರಬಂದ ಮೇಲೆ ನಾವಿಬ್ಬರು ಒಳ್ಳೆಯ ಸ್ನೇಹಿತರು ಎಂದು ಹೇಳಿಕೊಂಡಿದ್ದರು. ಆದರೂ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ದರಿಂದ ಗಾಸಿಪ್ ನಿಲ್ಲಲಿಲ್ಲ. ಇನ್ನೇನು ಇಬ್ಬರು ಮದುವೆಯಾಗ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ದವರಿಗೆ ವರ್ತೂರು ಸಂತೋಷ್ ಶಾಕ್ ಕೊಟ್ಟಿದ್ದಾರೆ. TanishaKuppanda ಹಾಗೂ ವರ್ತೂರು ಸಂತೋಷ್ ಬಿಗ್ ಬಾಸ್ನಿಂದಲೂ ಒಳ್ಳೆಯ ಸ್ನೇಹಿತರಾಗಿ ಕಾಣಿಸಿಕೊಂಡಿದ್ದರು. ಇದನ್ನು ನೋಡಿ ಇಬ್ಬರು ಒಳ್ಳೆಯ ಜೋಡಿ, ಆದಷ್ಟು ಬೇಗ ಮದುವೆಯಾಗಲಿ ಎಂದು ಅವರ ಅಭಿಮಾನಿಗಳು ಆಸೆಪಟ್ಟಿದ್ದರು. ಬಿಗ್ ಬಾಸ್ ಮುಗಿದ ಮೇಲೂ ಇಬ್ಬರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿ ಹಲವು ವೇದಿಕೆಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನೇನು ಮದುವೆ ಊಟ ಹಾಕಿಸ್ತಾರೆ ಎಂದೇ ಎಲ್ಲರೂ ಭಾವಿಸಿದ್ದರು. ಆದರೆ ಎಲ್ಲವೂ ಉಲ್ಟಾ ಆಗಿದೆ. ವರ್ತೂರು ಸಂತೋಷ್ ಹಾಗೂ ತನಿಷಾ ಎಲ್ಲಿ ಸಿಕ್ಕರೂ ಮದುವೆ ಯಾವಾಗ ಎಂದು ಕೇಳುತ್ತಿದ್ದರು. ಆಗ ಇಬ್ಬರು ಕೂಡ ನಾವಿಬ್ಬರು ಸ್ನೇಹಿತರಷ್ಟೇ ಎಂದು ಹೇಳಿಕೊಳ್ಳುತ್ತಿದ್ದರು. ಆದರೂ ಇವರು ಮದುವೆಯಾಗುವುದು ಫಿಕ್ಸ್ ಎಂದೇ ಹಲವರು ಮಾತನಾಡಿಕೊಳ್ಳುತ್ತಿದ್ದರು. ಆದರೆ ಇತ್ತೀಚೆಗೆ ತನಿಷಾ ಅವರು ಇದೇ ವಿಚಾರವಾಗಿ ಗರಂ ಕೂಡ ಆಗಿದ್ದರು. ವರ್ತೂರ್ ಅವರ ಮದುವೆ ವಿಚಾರ ನನ್ನತ್ರ ಯಾಕೆ ಕೇಳ್ತೀರಾ ಎಂದು ಕೋಪಗೊಂಡಿದ್ದರು. ಇತ್ತೀಚೆಗೆ ಇಬ್ಬರೂ ಇದೇ ವಿಚಾರವಾಗಿ ಮುಜುಗರವಾದ ಕಾರಣ ವರ್ತೂರು ಸಂತೋಷ್ ಇದಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಇಲ್ಲಿಯವರೆಗೆ ನಾವಿಬ್ಬರು ಆತ್ಮೀಯ ಸ್ನೇಹಿತರು ಎನ್ನುತ್ತಿದ್ದ ಸಂತೋಷ್, TanishaKuppanda ನನಗೆ ಅಕ್ಕ ಇದ್ದಂಗೆ ಎನ್ನುವ ಮೂಲಕ ಶಾಕ್ ಕೊಟ್ಟಿದ್ದಾರೆ. ತನಿಷಾ ನನ್ನ ಜೊತೆ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದರು. ಅವರು ನನ್ನ ಅಕ್ಕ ಇದ್ದಂಗೆ. ಕೆಲ ವಿಚಾರಗಳನ್ನು ಕೇಳಿ ಕೇಳಿ ಸಾಕಾಗಿದೆ. ಅವರಿಗೂ ಇದರಿಂದ ಕೆಲವೊಮ್ಮೆ ಮುಜುಗರ ಆಗಿದೆ. ಬಿಗ್ ಬಾಸ್ನಿಂದಲೂ ಅವರನ್ನ ಅಕ್ಕ ಎಂದೇ ಕರೆದಿದ್ದೇನೆ. ಬೇಕಾದ್ರೆ ಆ ವಿಡಿಯೋ ನೋಡಿ, ಈಗಲೂ ಇದೆ ಎಂದು ವರ್ತೂರು ಸಂತೋಷ್ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. TanishaKuppanda ನನಗೆ ಅಕ್ಕ ಇದ್ದಂಗೆ. ಈ ವಿಚಾರದಲ್ಲಿ ಇಬ್ಬರಿಗೂ ಮುಜುಗರ ಆಗಿದೆ. ನನ್ನ ವೈಯಕ್ತಿಕ ಅವರ ಬಳಿ ಕೇಳೋದು, ಅವರ ವೈಯಕ್ತಿಕ ವಿಚಾರ ನನ್ನ ಬಳಿ ಕೇಳೋದು ಎಷ್ಟು ಸರಿ? ನನ್ನಿಂದ ಬೇಜಾರಾಗಿದ್ರೆ ತನಿಷಾ ಹಾಗೂ ಅವರ ಫ್ಯಾನ್ಸ್ಗೆ ಕ್ಷಮೆ ಕೇಳ್ತೀನಿ ಎಂದು ವರ್ತೂರು ಸಂತೋಷ್ ಬೇಸರದಿಂದ ಮಾತನಾಡಿದ್ದಾರೆ.